ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಇವತ್ತ ನಾವು ಒಂದು machine single die machine delivery ಕೊಡಕ್ ಬಂದಿದ್ವಿ ಚಿತ್ರದುರ್ಗ ಡಿಸ್ಟಿಕ್ಕು. ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ತೆ.
ತಮ್ಮ ಹೆಸರು ಸರ್?
ಜಗದೀಶ್ ಅಂತ.
ಯಾವೂರು ಸರ್?
ಸರ್, ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಎಮ್ಮೆಹಟ್ಟಿ ಅಂತ.
ಎಮ್ಮಿಹಟ್ಟಿ. ಹಾಂ ಹಾಂ ಇದು ಸಿಂಗಲ್ ಡೈ ಇವತ್ತು ಮಷಿನ್ ತೊಗೊಂಡ್ರಿ, all in one machine. ಈ ವಿಚಾರ ಹೆಂಗ್ ಬಂತು ನಿಮ್ಗೆ? ಈ ಬಿಸ್ನೆಸ್ ಮಾಡ್ಬೇಕಂತ ಏನ್ ಅನಿಸ್ತು?
ಈ ಬಿಸ್ನೆಸ್ ಮಾಡ್ಬೇಕಂತ ಏನಂತಂದ್ರೆ, ನಾವು KSRTC driver cum conductor ಕೆಲಸ ಮಾಡ್ತಿದೀವಿ.
ಹ್ಮ್ ಹ್ಮ್
ಈಗ ನಮ್ಮ ಮನೆಯವ್ರ ಆ ಕೆಲ್ಸಕ್ಕೆ ಹೋಗ್ಬೇಕು, ನಾನು ಈ ಕೆಲ್ಸಕ್ಕೆ ಹೋಗ್ಬೇಕಂತಂದ್ರ ಆ ಕೆಲ್ಸಕ್ಕೆ ಹೋಗೋದು ಈ ಕೆಲ್ಸಕ್ಕೆ ಹೋಗೋದು ಏನು ಬೇಡ, ನಮ್ಮ ಮನೆಗೆ ಎಷ್ಟಾಗುತ್ತೆ ಅಷ್ಟು ಏನೋ ಒಂದ್ ಪ್ರಯತ್ನ ಪಡೋಣ. ಈಗ ಯಾರ ಮನೆಗೆ ಹೋಗಿ ಯಾರ ಹೊಲಕ್ಕೆ ಹೋಗಿ ಅವ್ರ ಹತ್ರ ಒಂದ್ ಮಾತು ಅನ್ಸ್ಕೊಳಕ್ಕಿಂತ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು, ಅದು ದಿನ 100 ರೂಪಾಯಿ ಉಳಿಲಿ 200 ರೂಪಾಯಿ ಉಳಿಲಿ, ಏನೋ ಅವ್ರ ಒಬ್ಬ ಹೆಣ್ಮಕ್ಳು ಎಷ್ಟು ದುಡಿತಾರ ಅಷ್ಟಿದ್ರಾಗ ಅವ್ರು ಮೇಂಟೈನ್ ಮಾಡ್ತಾರ ಅನ್ನೋ ಒಂದ್ ಇದ್ರ ಮೇಲೆ ಮಾಡಿದೀವಿ.
ಹ್ಮ್ ಹ್ಮ್
ಅವರು ಮಾಡ್ತಾರ, ಅವ್ರ ಜೊತೆ ನಾವ್ ಒಂದ್ ಸ್ವಲ್ಪ ಎಷ್ಟಾಗತ್ತೆ ಅಷ್ಟು ಸಪೋರ್ಟ್ ಮಾಡ್ಬೇಕು.
ಇದ್ರ ಬಗ್ಗೆ ಏನ್ ಅನಿಸ್ತ್ರಿ ಅಕ್ಕೋರ ನಿಮ್ಗೆ?
ಏನ್ ಅನ್ಸಿಲ್ಲ, ಸುಮ್ಮ ಇವಾಗಿನ ತಗಂತೀವಿ. ಇನ್ನು ಅನುಭವ ಆಗ್ಲಿ, ಚೆನ್ನಾಗಿರ್ತದೆ ಅಂತ ಅನ್ಕೊಂಡಿದ್ದೀನಿ.
ಹಾ ಹಾ
ಏನೋ ನಮ್ಮ ಮನೆಯವ್ರು ಬಾಳ ಒಂದ್ ಇದಕ್ ತಂದ್ ಕೊಟ್ಟಿದ್ದಾರೆ, ಅದೆಲ್ಲ ಮೀರ್ಸಂತ ಶಕ್ತಿ ಕೊಡ್ಲಿ ನನಗೆ ಅಂತ.
ಹಾ ಹಾ. ಈಗ ಸ್ವಲ್ಪ ಇದ್ರ ಬಗ್ಗೆ ಎಲ್ಲಾ ಮಾಹಿತಿ ಹೇಳಿ ತಿಳಿದೈತ್ರಿ?
ನಾ ಹೇಳಿದ್ರಲ್ರಿ ಎಲ್ಲ, ಈ ತರ ಡೈ ಚೇಂಜ್ ಮಾಡಕ್, ಈ ತರ ಇರುತ್ತೆ, ಈ ತರ ಇರುತ್ತೆ.
ಡೈ ಯಾವ ತರ ಚೇಂಜ್ ಮಾಡ್ಬೇಕು, ಯಾವ ತರ ಇದ್ರ ಮಾಡ್ಬೇಕು, ಅದ್ರ ಬಗ್ಗೆ ಎಲ್ಲಾ ಮಾಹಿತಿ ಗೊತ್ತಾಗೈತಿ.
ಅದೇ ನಾವೆಲ್ಲ ನಿಮ್ ಮೊದ್ಲೇ ಯೂಟ್ಯೂಬ್ ನಲ್ಲಿ ನೋಡಿದಿರಿ, ಅವಾಗಿಂದ ಎಲ್ಲ ಸ್ವಲ್ಪ ನಿಮ್ ಯೂಟ್ಯೂಬ್ ನೋಡಿದ್ಮೇಲೆ ಸ್ವಲ್ಪ ಅನುಭವ ಆದಂಗ ಆಗಿಬಿಟ್ಟೈತ್ರಿ.
ಹಾ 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 ಯೂಟ್ಯೂಬ್ದಾಗ ಎಲ್ಲಾ ಮಾಹಿತಿ ಗೊತ್ತಾಗೈತಿ.
ಎಲ್ಲ ಮಾಹಿತಿ ನೋಡಿದ್ವಿ.
ಇದು ನೀವು ಕಂಪ್ನಿಗ್ ಬಂದಿದ್ರ ಅಥವಾ ಏನ್?
ಇಲ್ಲ, ಕಂಪ್ನಿ ಬಂದ್ರಿ, ನಾವು ನಮ್ಮ ಅವರೊಬ್ರ ಜೊತೆಲಿ ಬಂದು ನೋಡಿದ್ವಿ ಹಿಂಗ ಹಿಂಗ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಅವತ್ತೇ ಎಲ್ಲ ಇದ್ ನೋಡ್ಕೊಂಡು ಯಾವ ತರ ಏನಂತ ನೀವೆಲ್ಲ ರಾ ಮೆಟಲ್ ಅಲ್ಲೆಲ್ಲ ಹೆಂಗ್ ಹೆಂಗ್ ಮಾಡ್ತೀರಿ ಅಂತ ಎಲ್ಲ ತೋರ್ಸಿದ್ರಿ.
ಹ್ಮ್
ನೋಡ್ಕೊಂಡು ಮತ್ ನಿಮ್ಗೆ ಹೇಳಿ ಬಂದಿದ್ವಿ, ಇವತ್ ತಕೊಂಡ್ ಬಂದಿದೀವಿ.
ಸುಮಾರು ಈಗ ಈ ನಿಮ್ಮೂರಿಂದ ನಮ್ ಕಂಪ್ನಿ ಒಂದ್ 400 ಕಿಲೋಮೀಟರ್ ಆಗೈತ?
ಏ ಒಂದ್ ಸೈಡ್ ಆಗತ್ರಿ, ಒಂದ್ 325ರಿಂದ 30 ಕಿಲೋಮೀಟರ್ ಆಗತ್ತೆ.
300 300. ಹಾ ಹಾ ಹಾ
337ನ ಐತಿ ಇದ್ರಲ್ಲಿ, ಅದು ಗೂಗಲ್ ಮ್ಯಾಪ್ ಅಲ್ಲಿ.
ಹಾ. ಅಂದ್ರೆ ಪೂರ್ತಿ 2 ದಿನಾನ ಆಗೈತಿ, ಒಂದ್ ನೈಟ್.
ಹಾ, ಆಗೈತೆ. ನಾವ್ ಬರ್ಬೇಕಾದ್ರೆ ಒಂದ್ ನೈಟ್ ಎಲ್ಲ ಬಂದ್ರೆ ಆ ಕಡೆ ಡೇ ಎಲ್ಲ ನೋಡಿ ಮತ್ತೆ ನೈಟ್ ಎಲ್ಲ ನಾವು ಎರಡ್ ನೈಟ್ ಒಂದ್ ಡೇನ ಆಗ್ಯಾವ ಬರಕ್.
ಈಗ ಇದನ್ನ ಮಾಡಿ ತೋರಿಸ್ತೀರಿ? ಈಗ ನಾವ್ ಹೇಳಿಕೊಟ್ಟಿದ್ದ ಹೆಂಗ ತರ ಮಾಡಿ ತೋರಿಸ್ತೀರಿ?
ಹಾ ಹಾ, ಮಾಡಿ ತೋರಿಸ್ತೇನೆ.
ಓಕೆ ವೀಕ್ಷ
ಇನ್ನೊಂದ್ ಸ್ವಲ್ಪ ಹತ್ರ ಏನಾಗಲ್ಲ.
ತೋರಿಸ್ರಿ ನಮ್ಗೆ. ಹಾ, ಹಾಕ್ರಿ.
ಹಾ ಸರಿ.
ಕರೆಕ್ಟಾಗಿ ಕರೆಕ್ಟಾಗಿ ಸೆಂಟ್ರಿಗೆ ಬರಂಗ. ಹಾಂ, ಅಲ್ಲ, ಕೆಲವು ಇವಾಗ ಎರಡು ಸೈಡ್ ಹಂಗೆ ತೋರಿಸಿದ್ರೆ ಎರಡು ಸೈಡ್ ಮತ್ತೆ ಹಂಗೆ ಬರ್ತದೆ. ಈಗ ನೋಡೋದು ಕರೆಕ್ಟಾಗಿ 6 ಅಡಿಗೆ ಟಚ್ ಆಗತ್ತಲ್ಲ, ಏನು ಇಲ್ಲ ಬರಲ್ಲ.
ಈಚೆ ಕಡೆ ಮ್ಯಾನ್ಯುವಲ್ ಚಾಲು ಮಾಡ್ರಿ.
ಎಷ್ಟು
ಮತ್ತೆ ಇನ್ನೊಬ್ಬ ರೊಕ್ಕ ತಂದು ಹೋಗಲ್ಲ.
ನೋಡೋಣ, ಇದು ನೋಡೋಣ, ಕರೆಕ್ಟ್ ಇದ್ರೆ ಕರೆಕ್ಟ್ ಕಟ್ ಆಗ್ತದೆ. ಅದೇನಲ್ಲ, ಅದೇ ಬರ್ತದೆ.
ಇನ್ನ ಇದ್ರಿ ಅದ್ರಾಗ ಮತ್ ನಿಮ್ಮ ಊರೊಳಗ ಜಾತ್ರಿ ದೇವ್ರ ದರ್ಶನನು ಕೂಡ ಮಾಡಿ ಬಂದೀವಿ.
ಹೌದ್ರಿ.
ನಿಮ್ ದೇವ್ರು ತಿಪ್ಪೆ
ತಿಪ್ಪೇರುದ್ರ ಸ್ವಾಮಿ, ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ.
ಆ?
ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂತ ಹೇಳಿ.
ನಾಯಕನಟ್ಟಿ ತಿಪ್ಪೇರುದ್ರಸ್ವಾಮಿ. ಆ ಗುರು ನಿಮಗೂ ಮತ್ತು ನಮಗೂ ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡ್ಲಿ. ಈಗೆಲ್ಲ ಮಾಡಿ ತೋರಿಸಿದ್ರಿ. ಹೆಂಗ ಅನ್ಸ್ತ್ರಿ ಕ್ವಾಲಿಟಿ ಅದು ಯಾವ ತರ ಅನ್ಸುತ್ತ?
ಪರವಾಗಿಲ್ರಿ, ಚೆನ್ನಾಗೈತಿ ಕ್ವಾಲಿಟಿ.
ನಮ್ ಕಂಪ್ನಿ ಒಳಗ್ ಮತ್ತೆ ಯಾರಾದ್ರೂ ಮಷಿನ್ ತಗೋಬೇಕಂತ ಅನ್ನುವಂತ ವೀಕ್ಷಕರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದೇ ತಗೋಬಹುದು, ಪರವಾಗಿಲ್ಲ. ನಮ್ಮ ಅವರೇ ಒಬ್ರು ಅಲ್ಲೇ ಆಲ್ರೆಡಿ ಮನಿ ಮ್ಯಾಲೆ ಐತಿ ಮಾಡ್ಬೇಕು ಅಂತಂದ್ರೆ ಅವ್ರ ಒಂದ್ ಟೈಮ್ ಕರ್ಕೊಂಡ್ ಬರ್ಬೇಕಂತ ಹೇಳಿ ಇದ್ ಮಾಡೇವಿ. ನಮ್ದು ಒಂದ್ ಸ್ವಲ್ಪ ನೋಡ್ಕೊಂಡ್ ಹೋದ್ಮೇಲೆ ಅವ್ರು ತಕಂತೀವಿ ಹೋಗಿ ಬರೋಣ ಅಂತ ಅಂದ್ರಲ್ಲೇನೆ.
ಓಕೆ ಓಕೆ ವೀಕ್ಷಕರ, ಇವತ್ತ ಇದೊಂದು all in one machine Chitradurga ಡಿಸ್ಟಿಕ್ಗೆ ನಾವು ಇಲ್ಲಿವರೆಗೂ ನಮ್ಮ ಕಂಪ್ನಿ Spoorthi Enterprise Mudhol ಕಂಪ್ನಿಯಿಂದ ಈ ಚಿತ್ರದುರ್ಗ ಜಿಲ್ಲೆಗೆ ನಾವು ಕೊಟ್ಟಿದ್ದಿಲ್ಲ. ಇದು ಇವತ್ತು ನಾವು ನಿಮಗೆ ಫಸ್ಟ್. ಯಾಕಂದ್ರೆ ನಾವು ಬಳ್ಳಾರಿ ಡಿಸ್ಟಿಕ್ ಕೊಟ್ಟಿದ್ವಿ, ಶಿವಮೊಗ್ಗ ಡಿಸ್ಟಿಕ್ ಕೊಟ್ಟಿದ್ವಿ, ಗೋವಾ ಕೊಟ್ಟಿದ್ವಿ, ಸೊಲ್ಲಾಪುರ, ಮಹಾರಾಷ್ಟ್ರ, ದಾವಣಗೆರೆನೂ ಕೊಟ್ಟಿದ್ವಿ, ಜಗಳೂರು ಈ ಕಡೆ ಭಾಗ ಮತ್ತು ಹರಿಹರ ಹತ್ರ ಕೊಂಡಜ್ಜಿ ಇವೆಲ್ಲ ಭಾಗ ಕೊಟ್ಟಿದ್ವಿ.
ದಾವಣಗೆರೆನೂ ಕೊಟ್ಟಿದೆ.
ಚಿತ್ರದುರ್ಗ ಡಿಸ್ಟಿಕ್ ಅಂದ್ರೆ ನಿಮ್ದ ಫಸ್ಟ್ ಈಗ. Thank you sir.
Okay.